ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಜೀವನದಲ್ಲಿ ಒಮ್ಮೊಮ್ಮೆ ನಡೆಯೋ ಘಟನೆಗಳನ್ನ ನೋಡ್ತಾ ಇದ್ರೆ ಬದುಕು ಹೇಗ್ ಸಾಗ್ತಾ ಇದೆ ಅನ್ನೋದೇ ಗೊತ್ತಾಗಲ್ಲ. ನಾವು ಅಂದ್ಕೊಳ್ಳೋದೇ ಒಂದು, ನಮ್ಮ ಜೀವನದಲ್ಲಿ ಆಗೋದೇ ಒಂದು. ಅದೇನೋ ಹೇಳ್ತಾರಲ್ಲ, ಟೈಮ್ ಕೆಟ್ಟಾಗ ಹಗ್ಗವೂ ಕೂಡ ಹಾವಾಗುತ್ತೆ ಅಂತ. ಇದು 100ಕ್ಕೆ 100 ಸತ್ಯ. ನಟಿ sonal ಮದ್ವೆಯಾಗಿ ಇನ್ನೂ 2 ವಾರ ಆಗಿಲ್ಲ. ಅರಿಶಿನದ ಮೈಗಿನ್ನೂ ಕೂಡ ಆರಿಲ್ಲ. ಜೀವಕ್ಕೆ ಜೀವ ಅಂತ ಪ್ರೀತಿಸ್ತಿದ್ದ ಹುಡುಗನೇ ಗಂಡನಾಗಿ ಸಿಕ್ಕಿದ್ದಾರೆ. ಜಾತಿ ಧರ್ಮ ಎಲ್ಲವನ್ನ ಮೀರಿ ಮದುವೆ ಅನ್ನೋ ಬಂಧಕ್ಕೆ ಕಾಲಿಟ್ಟಿದ್ದಾರೆ. ಹೀಗೆ ಜೀವನದ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಿರುವ ನಟಿ sonal ಖುಷಿಯಲ್ಲಿ ತೇಲಾಡ್ತಿದ್ದಾರೆ. ಆದ್ರೆ ಇದೇ ಹೊತ್ತಲ್ಲೇ ಅವರಿಗೊಂದು ನೋವು ಕಾಡೋದಕ್ಕೆ ಶುರುವಾಗಿದೆ. ಮದುವೆಯಲ್ಲಿ ಮುಂದೆ ನಿಂತು ಎಲ್ಲ ಕಾರ್ಯಗಳನ್ನ ನೋಡ್ಕೊಳ್ಬೇಕಿದ್ದ ಅಣ್ಣನೇ ಮದುವೆಗೆ ಬರ್ಲಿಲ್ಲ. ರಾಖಿ ಹಬ್ಬಕ್ಕಾದ್ರೂ ರಾಖಿ ಕಟ್ಟೋಣ ಅಂದ್ರೆ ಅದೂ ಆಗ್ಲಿಲ್ಲ. ಅಪ್ಪ ಇಲ್ಲದ ಮಗಳಿಗೆ ಅಣ್ಣನೇ ಮುಂದೆ ನಿಂತು ಮದುವೆ ಮಾಡಿಸ್ಬೇಕಿತ್ತು. 2 ತಿಂಗಳ ಹಿಂದೆ ನಾನೇ ನಿಂತು ನಿಮ್ ಮದುವೆ ಮಾಡಿಸ್ತೀನಿ ಅಂದಿದ್ರಂತೆ. ಆದ್ರೆ ಇವತ್ತು sonal ಅಣ್ಣನೇ ಇಲ್ಲದೆ ಮದುವೆ ಆಗೋ ಪರಿಸ್ಥಿತಿ ಬಂದು ಹೋಯ್ತು. ಇದು ತರುಣ್ ಹಾಗೂ sonal ಇಬ್ಬರಿಗೂ ಕಾಡಿತ್ತು. ಆದ್ರೆ ಅದಕ್ಕಿಂತ ಹೆಚ್ಚಾಗಿ ಸೋನಲ್ಗೆ ಕಾಡಿದ್ದು ಮಾತ್ರ ರಕ್ಷಾಬಂಧನದ ದಿನ. ತಮ್ಮ ಅಣ್ಣ ಇಲ್ಲದೆ ರಕ್ಷಾಬಂಧನವನ್ನ ಆಚರಿಸಿಕೊಳ್ಳೋ ಸಂಭ್ರಮವೇ ಇಲ್ಲ. ಗುರುವಾಗಿ, ಗಾಡ್ ಫಾದರ್ ಆಗಿ, ಹಿತೈಷಿಯಾಗಿ, ಬಂಧುವಾಗಿ, ಕೊನೆಗೆ ಅಣ್ಣನಾಗಿ ನಿಂತವರು ತಮ್ಮ ಸಂಭ್ರಮದಲ್ಲಿ ಭಾಗಿಯಾಗೋದಿಕ್ಕೆ ಆಗ್ಲಿಲ್ವಲ್ಲ ಅನ್ನೋ ನೋವು ಇವರನ್ನ ತುಂಬಾನೇ ಕಾಡ್ತಾ ಇದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಯಾವುದೇ ಹೆಣ್ಣಾಗ್ಲಿ ಆಕೆ ಮೊದಲ ಸ್ಥಾನ ಕೊಡೋದು ತಂದೆಗೆ, ನಂತರದ ಸ್ಥಾನ ತನ್ನ ಸಹೋದರನಿಗೆ, ಆಮೇಲೆ ಬರೋನೇ ಗಂಡ. ಗಂಡನೇ ಸರ್ವಸ್ವ ಆಗ್ತಾನೆ. ಮದುವೆ ಆಗೋದಿಕ್ಕೂ ಮೊದಲು ಒಂದು ಹೆಣ್ಣಿಗೆ ತಂದೆ ಹಾಗೂ ಅಣ್ಣ ತಮ್ಮರೇ ಶ್ರೀರಕ್ಷೆ. ತಂದೆ ಇಲ್ಲದ ಹೆಣ್ಮಕ್ಳ ಪಾಲಿಗಂತೂ ಅಣ್ಣ ತಮ್ಮರೇ ಎಲ್ಲ ಆಗಿರ್ತಾರೆ. ತನ್ನ ನೋವು ನಲಿವು, ಸುಖ ದುಃಖ ಎಲ್ಲವನ್ನ ಅವರಲ್ಲೇ ಕಾಣ್ತಾರೆ. ಅಪ್ಪನ ಜವಾಬ್ದಾರಿಯನ್ನು ಅಣ್ಣನಲ್ಲಿ ಕಾಣ್ತಿರ್ತಾರೆ. ನಟಿ sonal ಸಹ ಇದೇ ಹಾದಿಯಲ್ಲಿದ್ರು. ನಟಿ ಸೋನಲ್ಗೆ ಆ ಭಗವಂತ ಚಿಕ್ಕ ವಯಸ್ಸಲ್ಲೇ ಮೋಸ ಮಾಡಿಬಿಟ್ಟ. 3ನೇ ಕ್ಲಾಸು 4ನೇ ಕ್ಲಾಸಲ್ಲೋ ಇರುವಾಗಲೇ sonal ತಂದೆ ತೀರ್ ಹೋಗ್ತಾರೆ. ಅವತ್ತಿನಿಂದ ಗಂಡು ದಿಕ್ಕಿಲ್ಲದೆ ಬೆಳೆದವರು sonal. ಮನೆಯಲ್ಲಿ ಇದ್ದಿದ್ದೆಲ್ಲ ಹೆಣ್ಮಕ್ಳೇ, ಇಬ್ಬರು ಅವಳಿ ಅಕ್ಕಂದಿರೋ, ಜೊತೆಗೆ ಅಮ್ಮ, ಹೀಗೆ 4 ಜನರ ಪ್ರಪಂಚ ಆಗಿತ್ತು. ಅಣ್ಣ ಆಗಲಿ ತಮ್ಮ ಆಗಲಿ ಯಾರೊಬ್ಬರ ಪ್ರೀತಿಯನ್ನೂ ಕಾಣಲಿಲ್ಲ. ಆದ್ರೆ ಇತ್ತೀಚೆಗೆ ಅಣ್ಣನೊಬ್ಬ ಸಿಕ್ಕಿದ್ರು. ರಕ್ತ ಹಂಚ್ಕೊಂಡು ಹುಟ್ಟಿದ ಅಣ್ಣನಿಗಿಂತಲೂ ಮಿಗಿಲಾಗಿದ್ರು. ಸ್ವಂತ ಅಣ್ಣ ಇದ್ದಿದ್ರೆ ಹೇಗ್ ನೋಡ್ಕೊಳ್ತಿದ್ರು ಅದಕ್ಕಿಂತ ಒಂದು ಕೈ ಜಾಸ್ತಿ ಅನ್ನೋ ಹಾಗೆ ದೇವ್ರು ಕೊಟ್ಟ ತಂಗಿಯನ್ನ ಪ್ರೀತಿ ಮಾಡ್ತಿದ್ರು. ಆದ್ರೀಗ ಆ ಖುಷಿಗೂ ಕಲ್ಬಿದ್ದಿದೆ. ಅಣ್ಣ ತಂಗಿಯ ಬಾಂಧವ್ಯದ ಮಧ್ಯೆ ನೋವಿನ ಕಟ್ಟೆಯೊಂದು ಬೆಳೆದ್ ನಿಂತಿದೆ. ಆತ್ಮೀಯರೇ, ನಟಿ sonal ಪಾಲಿನ ದೇವರು ಕೊಟ್ಟ ಅಣ್ಣ ಬೇರ್ಯಾರೂ ಅಲ್ಲ, ನಟ darshan. ನಟ ದರ್ಶನ್ರನ್ನ ಸ್ವಂತ ಅಣ್ಣನಿಗಿಂತಲೂ ಹೆಚ್ಚಾಗಿ ಕಾಣ್ತಾ ಇದ್ರು. darshan ಕೂಡ ಸೋನಲ್ರನ್ನ ತುಂಬಾನೇ ಪ್ರೀತಿಯಿಂದ ನೋಡ್ತಾ ಇದ್ರು. ಮೊದಲೇ ಸೋನಲ್ಗೆ ಅಣ್ಣ ತಮ್ಮರ ಪ್ರೀತಿ ಗೊತ್ತಿರ್ಲಿಲ್ಲ.
ಆ ಪ್ರೀತಿಯನ್ನ darshan ನೀಡ್ತಿದ್ದಂತೆ ಸ್ವಂತ ಅಣ್ಣನೇ ಅಂದ್ಕೊಂಡ್ಬಿಟ್ಟಿದ್ರು. ಇನ್ನೊಂದು ವಿಷಯ, ಇವತ್ತು ತರುಣ್ ಮತ್ತು sonal ಮದುವೆಯಾಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣನೇ darshan. ರಾಬರ್ಟ್ ಸಿನಿಮಾ ಶೂಟಿಂಗ್ ವೇಳೆ ಇವರಿಬ್ಬರ ಮಧ್ಯೆ ಪ್ರೀತಿ ಶುರುವಾಗುವಂತೆ ಮಾಡಿದ್ದೇ darshan. ತಂಗಿಗೆ ಒಂದೊಳ್ಳೆ ಜೋಡಿ, ಗೆಳೆಯನಿಗೆ ತಾಯಿಯಂತ ಹುಡುಗಿನ ಹುಡುಕಿದ್ದೆ darshan. ಅಷ್ಟೇ ಯಾಕೆ, ತರುಣ್ಗೆ ಎಲ್ಲೂ ಹೆಣ್ಣು ಸೆಟ್ ಆಗದಿದ್ದಾಗ ತರುಣ್ ತಾಯಿ ತುಂಬಾನೇ ಕಣ್ಣೀರ್ ಹಾಕ್ತಾ ಇದ್ರು. ನನ್ನ ಬದುಕಲ್ಲಿ ಯಾಕೀಗ್ ಆಗ್ತಾ ಇದೆ ಅಂತ ತುಂಬಾ ಕೊರಗ್ತಾ ಇದ್ರು. ಆಗ darshan ಒಂದು ಮಾತು ಕೊಟ್ಟಿದ್ರಂತೆ, ನಾನೇ ತರುಣ್ಗೆ ಹೆಣ್ಣು ಹುಡುಕ್ತೀನಿ, ನಾನೇ ಮುಂದೆ ನಿಂತು ಮದುವೆ ಮಾಡಿಸ್ತೀನಿ ಅಂದಿದ್ರಂತೆ. ಆದ್ರೆ ಈಗ ಏನಾಗಿದೆ ನೋಡಿ, ಮುಂದೆ ನಿಂತು ಮದುವೆ ಮಾಡಿಸೋದಿರಲಿ, ಮದುವೆಗೆ ಬರೋದಕ್ಕೆ ಆಗ್ಲಿಲ್ಲ. ಆತ್ಮೀಯರೇ, ಎಲ್ಲ ಅಂದ್ಕೊಂಡಂತೆ ಆಗಿದ್ರೆ sonalಗೆ ಸಹೋದರನ ಸ್ಥಾನದಲ್ಲಿ ನಿಂತು ನಟ darshan ಧಾರೆ ಎಳಿಬೇಕಿತ್ತು. ಬಹುಶಃ ಇದನ್ನ ಮಾಡಿಯೂ ಮಾಡ್ತಾ ಇದ್ರು. ಯಾಕಂದ್ರೆ sonal ಅವರನ್ನ ತಂಗಿಯಂತೆ ಕಾಣ್ತಾ ಇದ್ರು. ಅವರ ಮನೆಯಲ್ಲೂ ಯಾರೂ ಗಂಡು ಮಕ್ಕಳಿಲ್ಲ. ಹೀಗಾಗಿ darshan ಮುಂದೆ ನಿಂತು ಧಾರೆ ಎಳಿತಾ ಇದ್ರು. ಆದ್ರೆ ಅದ್ಯಾವುದೂ ಆಗ್ಲೇ ಇಲ್ಲ. ಈ ನೋವು sonalಗೆ ತುಂಬಾ ಕಾಡ್ತಾ ಇದೆ. ಎಷ್ಟು ದಿನ ಮೌನವಾಗಿದ್ದವರು ರಕ್ಷಾಬಂಧನದ ದಿನ ಕಣ್ಣೀರು ಸುರಿಸಿದ್ದಾರೆ. ಈ ವಿಶೇಷ ದಿನದಂದು ನಾವಿಬ್ರು ಜೊತೆಗಿಲ್ಲದೇ ಇದ್ರೂ ಸಹ ನಮ್ಮಿಬ್ಬರ ಆತ್ಮೀಯತೆ ಎಂದಿಗೂ ಮರೆಯಾಗೋದಿಲ್ಲ. ನಾನು ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೊಳ್ತಿದ್ದೀನಿ ಬ್ರದರ್ ಅಂತ ಪೋಸ್ಟ್ ಹಾಕಿದ್ದಾರೆ. ಆತ್ಮೀಯರೇ, ಇನ್ನೊಂದು ವಿಷಯ ಹೇಳೋದು ಮರೆತ್ವಿ. darshan ನೋಡೋದಕ್ಕೆ ಅವರ ಆಪ್ತ ಬಳಗದವರೆಲ್ಲ ಹೋಗಿ ಬಂದ್ರು. ತರುಣ್ ಕೂಡ ಮದುವೆ ಕಾರ್ಡ್ ಕೊಟ್ಟು ಬಂದಿದ್ರು. ಆದ್ರೆ sonal ಮಾತ್ರ ಈವರೆಗೂ darshan ಅವರನ್ನ ನೋಡೋದಕ್ಕೆ ಹೋಗಿಲ್ಲ. ಯಾಕೆ ಅಂತ ಕೇಳಿದ್ದಕ್ಕೂ sonal ಒಂದಿಷ್ಟು ಕಾರಣ ಕೊಟ್ಟಿದ್ದಾರೆ. ತೆರೆ ಮೇಲೆ ಮತ್ತು ಸಿನಿಮಾಗಳಲ್ಲಿ darshan ಅಣ್ಣನನ್ನ ಹೀರೋ ರೀತಿ ನೋಡಿದ್ದೆ. ಆದ್ರೆ ಈಗಿನ ಪರಿಸ್ಥಿತಿಯಲ್ಲಿ ಅಣ್ಣನನ್ನ ಹೀಗೆ, ಅದರಲ್ಲೂ ಜೈಲಿನ ಕಂಬಿ ಹಿಂದೆ ಇರೋದನ್ನ ನೋಡೋದಕ್ಕೆ ಆಗಲ್ಲ. ಅವರನ್ನ ನೋಡ್ತಿದ್ರೆ ಕಣ್ಣೀರೇ ಬಂದು ಬಿಡುತ್ತೆ. ನಾನು ಯಾವತ್ತೂ darshan ಅಣ್ಣನನ್ನ ಈ ರೀತಿ ನೋಡೋದಕ್ಕೆ ಇಷ್ಟಪಡಲ್ಲ. darshan ಯಾವಾಗ ಜೈಲಿನಿಂದ ಹೊರ ಬರ್ತಾರೋ ಆಗ್ಲೇ ನೇರವಾಗಿ ಭೇಟಿಯಾಗ್ತೀನಿ ಅಂದಿದ್ದಾರೆ. ಒಟ್ನಲ್ಲಿ ರಕ್ತ ಸಂಬಂಧಕ್ಕೂ ಮೀರಿದ ಬಂಧ ಇವರದ್ದು. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.